ಸರ್, ನಿಮ್ಮ ಹೆಸರು?
ಬಸವನಗೌಡ ಅಂತೇಳಿ.
ಹಾ.
ಶ್ರೀ ಶಾಮನೂರು ಆಂಜನೇಯ ಸ್ವಾಮಿ ದೇವಸ್ಥಾನದ ವಿಶೇಷತೆ ಏನಂದ್ರೆ, ಇಲ್ಲಿ ಬಂದ ಬಂದಂತ ಭಕ್ತಾದಿಗಳಿಗೆ ಯಾವುದೇ ಕೋರಿಕೆಗಳನ್ನ ಸ್ವಾಮಿ ಈಡೇರಿಸಲೇ ಕಳಿಸಿ ವಾಪಸ್ ಕಳಿಸಿಲ್ಲ.
ಹಾ. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಕನ್ನಡ ದುರ್ಗ. ಇವತ್ತು ಶಾಮನೂರು ಆಂಜನೇಯನ ದೇವಸ್ಥಾನ ಕಾರ್ತಿಕ ಇದೆ. ಬೆಳಗ್ಗೆ ಬೆಳಗ್ಗೆ ಎದ್ದು ರೆಡಿ ಆಗಿಬಿಟ್ಟು ಶಾಮನೂರು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಶಿವ ಶಾಮನೂರಿಗೆ ಬಂದ್ವಿ. ಇಲ್ಲಿ ನೋಡಿ, ಫುಲ್ಲು ಜಾತ್ರೆ ರೀತಿಯೇ ನಡೀತಾ ಇದೆ. ಗಾಡಿ ಒಳಗೆ ಬಿಡಲ್ಲ, ಒಳಗೆ ಬಿಡಲ್ಲ. ಇದು ಕಾರ್ತಿಕೋತ್ಸವ ಇರೋದು. ಕಾರ್ತಿಕೋತ್ಸವದಲ್ಲೇ ಒಂದು ನಮ್ಮನೆ ಜಾತ್ರೆ ರೀತಿ ಇದೆ ಇಲ್ಲಿ. ಇನ್ನು ಜಾತ್ರೆ ಯಾವ ರೀತಿ ಇರುತ್ತೆ ಗೊತ್ತಿಲ್ಲ. ಮಾರ್ಚಿಗಿದೆ ಅಂತ ಜಾತ್ರೆ, ಎಂಟು ಒಂಬತ್ತು. ಆಂಜನೇಯ ಕಾರ್ತಿಕೋತ್ಸವದ ದಿನ ಇವರು ಸಾಮೂಹಿಕ ಮದುವೆ ಮಾಡ್ತಾರಂತ. ಪಕ್ಕದಲ್ಲೇ ಚೌಟ್ರಿ ಇದೆಲ್ಲ, ಶಾಮನೂರು ಚೌಟ್ರಿ ನಿಮಗೆಲ್ಲ ಗೊತ್ತಿರ್ಬೋದು. ಸಾಮೂಹಿಕ ಮದುವೆ ಕೂಡ ಮಾಡ್ತಾರಂತೆ. ಇಲ್ಲಿ ಎಲ್ಲರೂ ಬಂದಿದ್ದಾರೆ ನೋಡಿ, ಮದುವೆ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ಬಂದಿದ್ದಾರೆ ಒಳಗಡೆ. ಎಸ್, ಪ್ರತಿ ವಾರ ಶನಿವಾರ ಕೂಡ ಪ್ರಸಾದ ನಡೆಯುತ್ತೆ ಇಲ್ಲಿ. ಈ ವಾರ ಮಾತ್ರ ಡಿಫ್ರೆಂಟು, ಯಾಕಂದ್ರೆ ಸಾಮೂಹಿಕ ಮದುವೆ ಇತ್ತಲ್ಲ, ಹೋಳಿಗೆ ಊಟ ಅಂತ. ಅದಕ್ಕೆ ನೋಡಿ ಎಷ್ಟು ರಶ್ ಇದೆ. ಏನು ಶಾಮನೂರು ಆಂಜನೇಯ ದೇವಸ್ಥಾನದ್ದು ಪ್ರಸಾದದ್ದು ಅಡುಗೆ ರೂಮ್ ಇದು.
ಬರೋ ಭಕ್ತಾದಿಗಳಿಗೆಲ್ಲ ಟೋಟಲ್ ಎಂಟು ಸಾವಿರ ಹೋಳಿಗೆ ಮಾಡಿದಾರಂತೆ. ಹ್ಞೂ ಇಲ್ಲಿದಾರಲ್ಲ ಇವರೇ ರಾಜಣ್ಣವ್ರ ಭಟ್ರು. ಪ್ರತಿ ಶನಿವಾರ ಎಷ್ಟು ಕ್ವಿಂಟಲ್ ಅಡುಗೆ ಮಾಡ್ತೀರಾ?
ಇಲ್ಲಿ ಪ್ರತಿ ಶನಿವಾರ ನಾನು ಮಾಡೋದಂದರೆ ಒಂದೂವರೆ ಕ್ವಿಂಟಲ್ ರೈಸು, ಪಾಯಸ, ಸಾಂಬಾರು, ಕಡಲೆಕಾಳು ಪಲ್ಯ, ಈ ಲೆಕ್ಕ.
ಹಾಂ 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 ವರ್ಷಕ್ಕೆ ವರ್ಷಕ್ಕೆ ಇದು ಒಂದೇ ಟೈಮು ಚೇಂಜಸ್ ಮಾಡೋದಾ?
ವರ್ಷದಲ್ಲಿ ಎರಡು ಟೈಮ್, ಮೂರು ಟೈಮ್, ಎರಡು ಮೂರು ಆಗುತ್ತೆ ನಮಗೆ.
ಎರಡು ಟೈಮು. ಹಾಂ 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 ಹಾಂ
ಒಂದು ಶ್ರಾವಣದಲ್ಲಿ ಬರುತ್ತೆ, ಒಂದು ಜಾತ್ರೆಯಲ್ಲಿ ಮಾಡ್ತೇವೆ.
ಹಾಂ ಹಾಂ ಹೌದ್ರಾ?
ಈಗ ಜಾತ್ರೆಗೆ ಅಂತಂದರೆ ಹೆಚ್ಚು ಕಮ್ಮಿ ಒಂದು ಹದಿನೈದು ಸಾವಿರ ಜನಕ್ಕೆ ಮಾಡ್ತಾನೆ. ಶ್ರಾವಣದಲ್ಲಿ ಅಂದರೆ ಹತ್ತರಿಂದ ಹನ್ನೆರಡು ಸಾವಿರ ಜನಕ್ಕೆ ಮಾಡ್ತಾನೆ.
ಹ್ಞೂ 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 ಹಾಂ ಹಾಂ ಹಾಂ
ಇದು ದಾಸಪ್ಪಗಳಿಂದ ಸ ಸೇವೆ ನಡೀತದೆ. ಇಡೀ ನಮ್ಮ ಶ್ರಾವಣಗಳ ಬರೋದು ದಾಸಪ್ಪಗಳ ದಾಸೋಹ ಸಾಮೂಹಿಕ ಮದುವೆ ಅಂತ
ದಾಸಪ್ಪಗಳ ದಾಸೋಹ ಅಂತ ಇದು.
ಹಾಂ
ಇದು ಆ ದಾಸೋಹಕ್ಕೆ ಮಾಡ್ತಾರೆ. ಈಗ ಎಂಟರಿಂದ ಮೇಲೆ ಊಟ ಮಾಡೋಂಗೆ ಪರಿಸ್ಥಿತಿ ನಾವು ಇಟ್ಕೊಂಡಿರ್ತೇವೆ ನಾವು ಇಲ್ಲಿ. ಈ ಲೆಕ್ಕ ಹೋಳಿಗೆ, ಸೀಕರಣೆ, ಕಡಲೆಕಾಳು ಪಲ್ಯ, ಟೊಮೆಟೊ ಉಪ್ಪಿನಕಾಯಿ, ಅನ್ನ, ಕಟ್ಟಿನ ಸಾರು ಈ ಥರ ಇರುತ್ತೆ.
okay okay brother, okay
ಬಾಳೆಹಣ್ಣು ಸಿಕ್ಕಿ
okay okay brother. ಎಷ್ಟೊತ್ತಿದ್ದ ಸ್ಟಾರ್ಟ್ ಇನ್ನು?
ಸರಿ ಊಟ ಕೊಡ್ತಾ ಇದ್ದಾರೆ. ನಾವು ಬೆಳಗ್ಗೆ ಇವತ್ತೇ ಎರಡು ಕ್ವಿಂಟಲ್ಲು ಟೊಮೆಟೊ ಬಾತ್ ಮಾಡಿದ್ದೆ.
ಹಾಂ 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 ಹಾಂ
ಬಂದ ಭಕ್ತಾದಿಗಳಿಗಾತು ಮತ್ತು ಇವರಿಗೆಲ್ಲರಿಗೂ ಆಗಲಿ ಅಂತ ಸ್ಟಾಫ್ಗಳಿಗೆ ಮತ್ತು ದರ್ಶನಕ್ಕೆ ಬರೋರಿಗೆ, ಮದುವೆ ಕಾರ್ಯಕರ್ತರಿಗೆ ಅವರಿಗೆಲ್ಲ ಎರಡು ಕ್ವಿಂಟಲ್ ಟೊಮೆಟೊ ಬಾತ್ ಮಾಡಿದ್ದೆ ಬೆಳಗ್ಗೆ.
ಸ್ಟಾಫ್ಗಳಿಗೆ ಎಲ್ಲರಿಗೂ. ಹಾಂ ಹಾಂ
ಅದು ಹನ್ನೊಂದು ಕಾಲು ಮಟ ಕೊಟ್ಟೆ ನಾನು ಬೆಳಗ್ಗೆ. ಅದು ಮುಗಿದ ಮೇಲೆ ಇದನ್ನು ಊಟಕ್ಕೆ.
okay okay brother, okay brother, okay, thank you. ನೋಡಿ, ನಾನು ಇದೇ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಒಂದೊಂದು ಕ್ವಿಂಟಲ್ ಪಾತ್ರೆ ಇಲ್ಲಿ ಒಂದು ನಾಲ್ಕು ಇದಾವೆ, ನಾಲ್ಕು ಪಾತ್ರೆ ಸಾಂಬಾರು ಇರೋದು.
ಇದೊಂದು
ರೈಸ್ ಮಾತ್ರ ಸುಮ್ಮನೆ ಅದೇ ಈ ರೀತಿ ರೆಡಿ ಮಾಡಕ್ಕೆ ಇಟ್ಬಿಟ್ಟು ರೈಸ್ನ ಹಂಗೆ ಬಸಿತಾರೆ. ಬೇಗ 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 ಭಕ್ತಾದಿ ಬ ಬರೋ ಭಕ್ತಾದಿಗಳಿಗೆ ಹಾಂ ವೇಟ್ ಮಾಡಿಸಲ್ಲ. ಏ ಆ ಕಡೆ ಬಾಬು. ಇದು ಆಂಜನೇಯನ ದೇವಸ್ಥಾನ, ಎದುರಿಗಿರೋದೇ ಶಿವಪ್ಪನ ದೇವಸ್ಥಾನ. ಎಲ್ಲ ಆಂಜನೇಯನ ದರ್ಶನ ಮಾಡ್ಕೊಂಡಿರ ಅಂತ ಅನ್ಕೊಂಡಿದ್ದೀನಿ, ಬಾಸ್ ದರ್ಶನ. ಇವಾಗ ಶಿವಪ್ಪನ ಟೆಂಪಲಿಗೆ ಹೋಗ್ಬರ್ರಿ. ಕೇಶಿ Shamanur Anjaneya ದೇವಸ್ಥಾನದ ಕಮಿಟರ್ ಕೂಡ ಎಲ್ಲ ಇಲ್ಲೇ ಇದ್ದಾರೆ. ಪ್ರತಿ ಶನಿವಾರ ಏನ್ ಪ್ರಸಾದ ನಡೆಯುತ್ತೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳಿಸ್ಕೊಡ್ತಾರೆ, ಮತ್ತೆ ಪೂಜೆ ಗೀಜೆ ಎಲ್ಲ ಮಾಹಿತಿ ತಿಳಿಸ್ಕೊಡ್ತಾರೆ. ಬನ್ನಿ ಕೇಳೋಣ. ಸರ್, ನಿಮ್ಮ ಹೆಸರು?
ಬಸವನಗೌಡ ಅಂತೇಳಿ.
ಹಾ
ಹಾ, ಶ್ರೀ ಶಾಮನೂರು ಆಂಜನೇಯ ಸ್ವಾಮಿ ದೇವಸ್ಥಾನದ ವಿಶೇಷತೆ ಏನಂದ್ರೆ, ಇಲ್ಲಿ ಬಂದ ಬಂದಂತ ಭಕ್ತಾದಿಗಳಿಗೆ ಯಾವುದೇ ಕೋರಿಕೆಗಳನ್ನ ಸ್ವಾಮಿ ಈಡೇರಿಸಲೇ ಕಳಿಸಿ ವಾಪಸ್ ಕಳಿಸಿಲ್ಲ.
ಹಾ
ಹಾಗಾಗಿ ಇಷ್ಟು ಜನ ಶನಿವಾರ ಆಗ್ಲಿ, ಜಾತ್ರೆಗಳಲ್ಲಾಗ್ಲಿ, ಕಾರ್ತಿಕದಲ್ಲಾಗ್ಲಿ ಬಹಳ ಜನ ಭಕ್ತಾದಿಗಳು, ಸಾವಿರಾರು ಜನ ಭಕ್ತಾದಿಗಳು ಬಂದು ಹೋಗ್ತಾರೆ.
ಹ್ಮ್ ಹ್ಮ್
ಪ್ರತಿ ಶನಿವಾರ ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದು ಗಂಟೆ ತನಕ ಪ್ರಸಾದ ವ್ಯವಸ್ಥೆ ಇರುತ್ತದೆ.
ಹ್ಮ್ ಹ್ಮ್
ಆಮೇಲೆ ಡಿಸೆಂಬರ್ ತಿಂಗಳಲ್ಲಿ ಕಾರ್ತಿಕ ನಡೆಯುತ್ತೆ. ನಮ್ಮ ಶಾಮನೂರು ಆಂಜನೇಯ ಸ್ವಾಮಿ ಕಾರ್ತಿಕ ನಡೆಯುತ್ತೆ.
ಹಾ ಹಾ
ಈಗ ಎಷ್ಟೋ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಬಂದು ಹೋಗ್ತಾರೆ ಕಾರ್ತಿಕಗೆ. ಆಮೇಲೆ ಮಾರ್ಚ್ ತಿಂಗಳಲ್ಲಿ ಜಾತ್ರೆ ನಡೆಯುತ್ತೆ.
ಹಾ ಹಾ
ಶಿವರಾತ್ರಿ ಆಗಿ ಒಂಬತ್ತು ದಿವಸಕ್ಕೆ ದಶಮಿ ಅಂದು ಜಾತ್ರೆ ನಡೆಯುತ್ತೆ.
ಹಾ ಜಾತ್ರೆ ಎಷ್ಟು ದಿನ ನಡೆಯುತ್ತೆ?
ಜಾತ್ರೆ ಮೂರು ದಿವಸ ನಡೆಯುತ್ತೆ, ಮೂರ್ ದಿವಸ ನಡೆಯುತ್ತೆ.
ಮೂರ್ ದಿನ ನಡೆಯುತ್ತೆ.
ಫಸ್ಟ್ನೇ ದಿವಸ ಇದು ಇರ್ತದೆ, ರಥೋತ್ಸವ ಇರ್ತದೆ. ಎರಡನೇ ದಿವಸ ಇದು ಬೆಲಬಂದಿ ಉತ್ಸವ ಇರ್ತದೆ. ಮೂರನೇ ದಿವಸ ಹೋಗ್ಲಿ ಇರ್ತದೆ.
ಹಾ ಹಾ
ನಾವು ಶಾಮನೂರು ಆಂಜನೇಯ ಸ್ವಾಮಿ, ನಾಗನೂರು ಆಂಜನೇಯ ಸ್ವಾಮಿ ಹಾಗೂ ಶಿರಮನಹಳ್ಳಿ, ಇಟ್ವಳ್ಳಿ, ಈ ಕುಂದೋಡ, ಈ ಐದು ಗ್ರಾಮಸ್ಥರು ಸೇರಿ ನಾವು ಹಬ್ಬ ಮಾಡ್ತೀವಿ ಜಾತ್ರೆ ಮಹೋತ್ಸವವನ್ನು. ಎಲ್ಲಾ ದೇವರುಗಳು ಆ ಜಾತ್ರೆ ದಿವಸ, ಹೋಗ್ಲಿ ದಿವಸ ಅಷ್ಟು ಬರ್ತವೆ ಇಲ್ಲಿಗೆ. ಆ ಜಾತ್ರೆ ತೇರಿನ ದಿವಸ ಮಾತ್ರ, ರಥೋತ್ಸವ ದಿವಸ ಮಾತ್ರ ಆಂಜನೇಯ, ನಾಗನೂರು ಆಂಜನೇಯ ಸ್ವಾಮಿ ಶಾಮನೂರಿಗೆ ಬಂದು ಎರಡು ದೇವರುಗಳು ರಥದಲ್ಲಿ ಉತ್ಸವದಲ್ಲಿ ಭಾಗವಹಿಸಿ ತೇರಿನಲ್ಲಿ ಆಸೀನರಾಗಿ ತೇರ ರಥೋತ್ಸವ ನಡೆಯುತ್ತೆ.
ಹಾ ಹಾ
ಆ ಮಂಗ ತಿರುಗು ದಿವಸ, ಬೆಲಬಂಡಿ ದಿವಸ ಸಂಜೆ ಹೊರ ಊರು ಸಂಚಾರ ಮಾಡ್ತಾರೆ ದೇವರುಗಳು. ಈ ನಮ್ಮ ಆಂಜನೇಯ ಸ್ವಾಮಿ ಹೋಗಿ ನಾಗನೂರು, ಶಿರಮನಹಳ್ಳಿ, ನಿಟ್ವಳ್ಳಿ ಈ ಮೂರು ದೇವಸ್ಥಾನ ದೇವರ ಊರಿನ ದೇವರುಗಳನ್ನ ಬರಮಾಡಿಕೊಂಡು ಬಂದು ಇಲ್ಲಿ ಶಾಮನೂರಲ್ಲಿ ಮಾಡಿ ಹೋಗ್ಲಿ ಉತ್ಸವ ನಡೆಯುತ್ತೆ ನಮ್ದು.
ಹಾ ಅಲ್ಲ, ಇವತ್ತು ಬೆಳಿಗ್ಗೆ ನಾನು ನೋಡ್ದಂಗೆ ಇಲ್ಲಿ ಸಾಮೂಹಿಕ ಮದುವೆ ಕೂಡ
ಆ ಕಾರ್ತಿಕೋತ್ಸವದಲ್ಲಿ ಈಗ ಈ ಸತಿ ಸೇರಿ ಮೂರನೇ ವರ್ಷ ಇದು.
ಮೂರನೇ
ಆ ಸಾಮೂಹಿಕ ವಿವಾಹ ಮಾಡ್ತವೆ. ಒಂದ್ ಹನ್ನೆರಡರಿಂದ ಹದಿನೈದು ಜೊತೆ ಸಾಮೂಹಿಕ ನಡೀತವೆ, ವಿವಾಹ ನಡೀತವೆ.
ಹಾ
ಹೆಬ್ಬಾಳದಿಂದ ಹೆಬ್ಬಾಳ ಸ್ವಾಮಿಯರು ಬರ್ತಾರೆ ಇಲ್ಲಿಗೆ. ಆಮೇಲೆ ಅವರಿಗೆ ಮಧು ಇದಕ್ಕೆ ವಧುವರರಿಗೆ ಉಚಿತವಾಗಿ ತಾಳಿ, ಬಟ್ಟೆ ವ್ಯವಸ್ಥೆ ಇದೆ ಹಾಗೂ ಪ್ರಸಾದ ವ್ಯವಸ್ಥೆ ಇದೆ. ಪ್ರಸಾದ ವ್ಯವಸ್ಥೆ ಇದೆ. ಹಾ, ಬಂದಂತ ಪ್ರತಿಯೊಬ್ಬ ಹಾ
ಇಲ್ಲ, ನಾನು ಯಾವ ಯಾವಾಗ್ಲೂ ಪ್ರತಿ ಶನಿವಾರ ಬಂದಾಗ್ಲೂ ಬೇರೆ ಬೇರೆ ರೀತಿ ಪ್ರಸಾದ ಇತ್ತು, ಬರೇ ಪಾಯಸ ಅನ್ನ ಸಾಂಬಾರು ಅದು.
ಹೌದು ಹೌದು.
ಇವತ್ತು ಬೇರೆ ಡಿಫ್ರೆಂಟ್ ಆಗಿತ್ತು. ಇವತ್ತು ಎಷ್ಟು ಜನಕ್ಕೆ ಮಾಡಿಸಿದ್ರಿ, ಯಾವ ರೀತಿ ಅಡಿಗೆ ಮಾಡಿಸಿದ್ರಿ ಅನ್ನೋದು?
ಇವತ್ತು ಒಂದು ಆರಿಂದ ಏಳು ಸಾವಿರ ಜನಕ್ಕೆ ವ್ಯವಸ್ಥೆ ಮಾಡಿದ್ವಿ. ಹೋಳಿಗೆ ಊಟ ಮಾಡಿಸಿದ್ವಿ ಇವತ್ತು. ಏನು ಪ್ರಸಾದ ವಿಶೇಷವಾಗಿರ್ಲಿ ಅಂತ ಹೇಳಿ, ನವ ವಧುವರರಿಗೆ ಒಂದು ಉಪ ಇದು ಆಗ್ಲಿ, ಖುಷಿ ಇರ್ಲಿ ಅಂತ ಹೇಳಿ.
ಹಾ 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 ಹಾ
ಯಾರು ಮಾಡಿಸಿದ್ದಿಲ್ಲ ಹಬ್ಬಗಳಲ್ಲಿ, ಜಾತ್ರೆ ಮಹೋತ್ಸವದ ಹೋಳಿಗೆ ಶಿಖರಣೆ ಮಾಡಿಸಿದ್ದಿಲ್ಲ. ನಾವು ಈ ಸತಿ ಮಾಡ್ಸೋಣ ಅಂತ ಹೇಳಿ ಆ ಒಂದು ಕಮಿಟಿಯರೆಲ್ಲ ತೀರ್ಮಾನ ತಗೊಂಡು ಊರಿನ ಸಹಕಾರದಿಂದ ಎಲ್ಲಾ ಯುವಕರ ಸಹಕಾರದಿಂದ ಒಂದು ವ್ಯವಸ್ಥೆ ಮಾಡಿದೆ. ಅತಿ ಯಶಸ್ವಿಯಾಗಿ ನಡೆಯುತ್ತದೆ. ಎಲ್ಲರ ಬಂದಂತ ವಧುವರರು ಹಾಗೂ ಗ್ರಾಮಸ್ಥರು ಮತ್ತೆ ಬೇರೆ ಊರಿಂದ ಬಂದಂತ ಭಕ್ತಾದಿಗಳು, ಇಲ್ಲಿ ಇರ್ತಕ್ಕಂತ ಸುತ್ತಮುತ್ತಲು ಸಿಟಿ ಇರ್ತಕ್ಕಂತ ಭಕ್ತಾದಿಗಳು ಬಹಳ ಖುಷಿ ಪಟ್ರು ಈ ವಿಚಾರ ಕೇಳಿ, ಇಷ್ಟಕ್ಕಂತ ಜನಕ್ಕೂ ಹೋಳಿಗೆ ಶಿಖರಣೆ ಮಾಡಿಸಿದಾರಲ್ಲ ಅಂತ ಹೇಳಿ. ಸಂಜೆ ಆರು ತನಕನೇ ಇತ್ತು ಪ್ರಸಾದ. ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಆರು ತನಕನೂ ಪ್ರಸಾದ ವ್ಯವಸ್ಥೆ ಇತ್ತು.
ಹೌದಾ? Okay okay brother, thank you. ಇಷ್ಟತನ ಕಮಿಟರ್ ಮಾತಾಡಿದ್ದು ನೋಡಿದ್ರಲ್ಲ, ಇವಾಗ ಜಾತ್ರೆ ಕೂಡ ತೋರಿಸ್ತೀನಿ. ಕಾರ್ತಿಕಕ್ಕೂ ಜಾತ್ರೆ ನಡೆಯುತ್ತೆ ಇಲ್ಲಿ. ನಾನು ಮೊನ್ನೆ ಚಂದ್ರದ್ದು ವಿಡಿಯೋ ಹಾಕಿದಾಗ ಕಾರ್ತಿಕದೇನು ಜಾತ್ರೆ ಇರ್ಲಿಲ್ಲ. ಅಲ್ಲಿ ಜಾತ್ರೆ ಅಂತ ಅಂದ್ರೆ ಒಂದು ತಿಂಗಳು ನಡೆಯುತ್ತೆ ಚಂದ್ರದ್ದು. ನೆಕ್ಸ್ಟ್ ಅದನ್ನ ತೋರಿಸ್ತೀನಿ ಅಂತ ಹ್ಮ್ ನೆಕ್ಸ್ಟ್ ಹಬ್ಬದಲ್ಲಿ. ಇವಾಗ ಜಾತ್ರೆ ತೋರಿಸ್ತೀನಿ ಬನ್ನಿ. ಇಲ್ಲೇ ಅದಾರ ನೋಡ್ರಿ ಎಲ್ಲ, ನಾವು ನಾಲ್ಕು ಜನ ಬಂದ್ರವ್ರು. ಮೊನ್ನೆ ಚಂದ್ರದಲ್ಲಿ ನೋಡಿದ್ರು ಗಣೇಶ್, ಇಲ್ಲೇ ನೋಡ್ರಿ ಭರತ್, ಬರ್ಡೇ ಬರ್ಡೇ ಬಾಯ್ ಕೇಶಿ ಇವನೇ, ಬರ್ಡೇ ಬಾಯ್ ಇವನೇ ಕೇಶಿ. ತುಂಬಾ ನಾಚಿಕೆ ಅಂತ ಸ್ವಲ್ಪ ತೋರ್ಸಲೇ ಮಕನ ಮಕ ತೋರ್ಸಲೇ. ಅದು
ಇವ್ರ ಹುಡುಗಿ ಗೊಂಬೆ ತಾಡಕುಂತಲ್ಲ ಅಲ್ಲಿ.
ಬಲ್ಲಿ ಜಾತ್ರೆಗೆ ಒಂದ್ ರೌಂಡ್ ಹೋಗ್ರ ನಂಗೆ. ಯಾರಿಗಾದ್ರೂ ಜಾತ್ರೆ ಆಟ ಸಾಮಾನು ಆಗ್ಬೇಕು ಅಂದ್ರೆ ಇಲ್ಲಿ ಬೇಗ ಬೇಗ ಸಾಮಾನು ಬರ್ರಿ. ಇನ್ನು ನಾಳೆ ನಾಳೆ ಬರುತ್ತೆ ನಮ್ಮ ಮೋಸ್ಟ್ಲಿ. ಇಲ್ಲೇ ಹಚ್ಚನ. ಏ ನಾನು ಎಮ್ಮಿನೇ ಹಾಕಲ್ಲ ಜಾಸ್ತಿ. ಹಾ
ಊದ್ಬೇಡ ಬ್ರದರ್, ಬೆಂಕಿ.
ಸರಿ ಹಾಕ್. ಇಲ್ಲಿ ನಮ್ ಗಣೇಶ್ವರ ಹೊಂಟಾರ ಹತ್ತಕ್ಕ. ನಮ್ ಗಣೇಶ್ವರ ಹೋಗ್ತಾ ಇದಾರೆ ಆಡಕ್ಕೆ ಇದನ್ನ ಜೋಕಾಲಿನ. ನಾವಂತ ನಾವಂತ್ರು ಇದಕ್ಕೂ ನಮಗೂ ಬಹಳ ದೂರ. ಲಾಸ್ಟ್ ನಾನು ಹಿಂದೂ ಮಲದಂಗ ಗಣಪತಿ ಒಳಗೆ ಎಕ್ಸಿಬಿಷನ್ ಅಲ್ಲಿ ಆಡಿದ್ದೆ. ಅದು ಅಂದ್ರೆ ದೊಡ್ಡದು ಮಿಷಿನಿಂದ, ಇದು ಕೈಯಲ್ಲಿ ತಿರ್ಗೋದು.
ಚಿಕ್ಕ ಚಿಕ್ಕ ಸಣ್ಣರಿದ್ದಾಗ ಆಡಿದ್ದೆ ಬ್ರೋ ಇದು.
ಇದೇನೋ ಇದು ಏನೋ
ಸಣ್ಣರಿದ್ದ ಮೂವತ್ತು ರೂಪಾಯಿ ಐದು ರೂಪಾಯಿ ಕೊಟ್ಟು ಆಡ್ತಿದ್ವಪ್ಪ, ಇವಾಗ ಮೂವತ್ತು ರೂಪಾಯಿ ಆಗೈತಿ.
ನಾನು ಅದನ್ನ ಅಂದಪ್ಪ, ಒಂದ್ ರೂಪಾಯಿ ಎರಡು ರೂಪಾಯಿ ಕೊಡ್ತಿತ್ತು ಅವಾಗ.
ಇವಾಗ ಇವ್ರು ಹೋಗ್ತಾ ಇದಾರೆ. Congratulation brother, congratulation.
ಅಬ್ಬಬ್ಬ ಲಾಟ್ರಿ.
ನೋಡಲ್ಲ ಅದು ಹೆಂಗ್ ಅದು ಹೆಂಗ್ ಹೆಂಗ್ ಬರ್ತೀವಿ ನೋಡೋಣ, ಏನ್ ಎಕ್ಸ್ಪೀರಿಯನ್ಸ್ ಆಕೈತೆ ಅನ್ನೋದು. ಈ ಕಡೆ ಬಾರ ಅಪ್ಪಾಜಿ. ಇಲ್ಲಿ ರಾಮನ್ ದೇವಸ್ಥಾನದ ಪಕ್ಕನೇ ಇವು ಎಕ್ಸಿಬಿಷನ್ ಹಾಕಿರೋದು. ಕೂಡ ಹೋಗ್ತಾ ಇದ್ದಾನೆ, ಇಬ್ರು ಹೋಗ್ತಾ ಇದಾರೆ. ಅದೇ
ಏನ್ ಫ್ಯಾನ್ ಮ್ಯಾನ್ ಆಗ್ಬೇಕ ಹೆಂಗ ನಾವು?
ಅಣ್ಣ ನೀನ್ ಅಣ್ಣ ನೀನ್ ತಿರ್ಸಾ ಹೊಡ್ತಕ್ಕ ಅವ್ರು ಇನ್ನೊಂದ್ ಟೈಮ್ ಹತ್ತಿರಬಾರ್ದು ನೋಡ.
ಏ
ಹಂಗ ಸ್ವರ್ಗ ಸ್ವರ್ಗ ಕಾಣ್ಬೇಕು ಅವ್ರಿಗೆ, ಸ್ವರ್ಗ.
ಅಲ್ಲಿ ಮನೆ ಹತ್ರ ಆ ಸಣ್ಣದ್ರಾಗ ವಾಮಿಟ್ ಮಾಡ್ತಿಲ್ಲ, ಹಂಗ ವಾಮಿಟ್ ಮಾಡ್ರೆ ಬೈತಾರೆ ಇಲ್ಲಿ.
ವಾಮಿಟ್ ಮಾಡ್ತಾರ
ಇಲ್ಲ ಇಲ್ಲ, ನೀವ್ ಆಡ್ರಿ. ಏ ಬ್ಯಾಲೆನ್ಸ್ ಆಗ್ಬೇಕಲ್ಲ, ಅವ್ರು ಬ್ಯಾಲೆನ್ಸ್ ಆಗ್ಬೇಕಲ್ಲಪ್ಪ.
ಓಯ್ ಕುತ್ಕೊಳ್ಳು.
ಅಲ್ಲಿ ಮ್ಯಾಲ್ ಮ್ಯಾಲ್ ಕುಂದ್ರಸ್ತಾರ ಅಂತ ತಡಿಯೋ ಇನ್ನೊಂದ್ರಾಗೆ.
ಏ ಅಣ್ಣ, ಏ ಜೊತೆ ಕುಂದ್ರಿಸಿ ವಾಮಿಟ್ ಮಾಡ್ತಾನೆ ಇವನು.
ಇಲ್ಲ ಇಲ್ಲ, ಬ್ಯಾಲೆನ್ಸ್ ಆಗುತ್ತೆ.
ಏ ಅಣ್ಣ
ಒಬ್ಬೊಬ್ಬ ಗಣೇಶ್ ಬ್ರೋ ಬ್ರೋ ಅಲ್ಲಿ ಮ್ಯಾಲ್ ಹೋಗಿದಾರ ಅಲ್ಲೇ ಗಣೇಶ್ ಬ್ರೋ. ಏ ಹಿಡ್ಕೊಂಡ್ ಕೂತಾಳು ಮತ್ತೆ ಆ ಹುಡುಗಿನ ಬೀಳಿಸ್ಕೇಸಿ ಬ್ರೋ. ಸ್ವಲ್ಪ ಹಿಂದಕ್ಕೆ ಬರ್ರಿ.
ಸ್ಪೀಡ್ ತಡಿ.
ಯಾಕೆ ಏನಾದ್ರು
ಗದಿ ನಡ್ಕಂತಾನೆ.
ಅಲ್ಲೇ ಇಳದು ಬರಕತ್ತಾರೆ. ಯಾಕೆ ಏನಾತ?
ಏ ಬಾಯಾಗ ಬರ್ತೈತಲ್ಲ,
ಬಾಯಿ ಬರ್ತತ?
ಅದೇನು ವಿಡಿಯೋ ಮಾಡೋದೇನೇನದು?
ವಿಡಿಯೋ ಮಾಡ್ತದ.
ಮ್ಯಾಲ ಹೋಗ
ಎಷ್ಟಣ್ಣ ಒಬ್ರಿಗೆ?
ಅಪ್ಪಿ ಮೂವತ್ತಪ್ಪಿ ಅವ್ರಿಗೆ.
ಮೂವತ್ತಾ?
ಹಾ,
ಸಣ್ಣರಿಗೆ ಅಷ್ಟನಾ?
ಸಣ್ಣವ್ರಿಗೆ ಇಪ್ಪತ್ತು.
ಸಣ್ಣರಿಗೆ ಇಪ್ಪತ್ತು. ಅವನೊಬ್ಬ ಇಳಿಸಿ.
ಬರಕಾರ.
ಏ ಏ ಅಲ್ಲಿದ್ದಾನೆ, ಇಳಿಯಲೇ ಇಳಿಯಲೇ ಅಲ್ಲಿದ್ದಾನೆ.
ಕಡೆ ಪಳಿಸ್ತೀನಿ.
ಏ ಇಳಿಯ ತಳಗ. ಹಲೋ,
ನಿನಗೆ ಹೆಂಗೆ ಎಕ್ಸ್ಪೀರಿಯನ್ಸ್ ಆಗಿರೋದು? ಕರಗಡೆ ಇಳಿದು ಬಂದಲ್ಲ, ಫುಲ್ ಜಾಲಿ ಜಾಲಿ.
ಏನಿಲ್ಲ, ಫುಲ್ ಜಾಲಿ ಜಾಲಿ
ಅಯ್ಯೋ ಏನ್ರಿ
ಅಲ್ಲಿ ಒಳ ಜಾಲಿ ಆಗಿರ್ತೈತೆ, ಇನ್ನ ಜಾಲಿ ಅಂತಾನ. ಅಲ್ಲಿ ಎತ್ತಿಂಗ್ ಇಳಿಸ್ಬೇಕಾರ ಅವನು ಬಾಯಾಗ ಹಂಗ ಬರ್ತೈತಲ್ಲ.
ತಳ ಬರಕರ.
ಅಲ್ಲ.